ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕರ್ಣ ಧಾರಾವಾಹಿಯನ್ನ ನೋಡ್ತಿದ್ದಂತ ವೀಕ್ಷಕರು ಇದೀಗ ಒಂದೇ ಸಮನೆ ಸಿಡಿದೆದ್ದಿದ್ದಾರೆ. ಕರ್ಣ ಪ್ರೋಮೋ ನೋಡಿದ ತಕ್ಷಣ ಎಲ್ಲರೂ ಕೂಡ ಫ್ಯಾನ್ಸ್ಗಳು ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಮ ಫೀಲಿಂಗ್ಸ್ಗೆ ಬೆಲೆ ಕೊಡದಂತ ಸೀರಿಯಲ್ ಅನ್ನ ಇನ್ ಮುಂದೆ ನಾವು ನೋಡಲ್ಲ ಅಂತ. ಇದಕ್ಕೆ ಕಾರಣ ಕೂಡ ಇದೆ. ಕರ್ಣ ಧಾರಾವಾಹಿಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಕೊಡಲಾಗಿದೆ. ಕರ್ಣ ಧಾರಾವಾಹಿಯಲ್ಲಿ ಕರ್ಣ ನಿಧಿಯನ್ನ ಮದುವೆಯಾಗಿ ಆರಾಮಾಗಿ ಸಂಸಾರ ಮಾಡ್ತಾನೆ ಅಂತ ಅನ್ಕೊಂಡಿದ್ರೆ ಇದೀಗ ವೀಕ್ಷಕರಿಗೆ ಒಂದು ದೊಡ್ಡ ಶಾಕ್ ಎದುರಾಗಿರುವಂತದ್ದು. ಅದೇನಪ್ಪಾ ಅಂತಂದ್ರೆ ಕರ್ಣ ನಿತ್ಯಾಳ ಕೊರಳಿಗೆ ತಾಳಿಯನ್ನ ಕಟ್ಟೇ ಬಿಟ್ಟ ಅನ್ನುವಂಥದ್ದು. ಈ ಒಂದು ಸೀರಿಯಲ್ ಯಾಕೆ ಹೀಗಾಯ್ತು? ಕರ್ಣ ನಿತ್ಯಾಳನ್ನ ಮದುವೆ ಆಗಿದ್ರಿಂದ ಮುಂದೆ ನಿಧಿ ಜೀವನ ಏನು? ಇಷ್ಟೆಲ್ಲ ಪ್ರೀತಿ ಪ್ರೇಮ ಎಲ್ಲವನ್ನ ತೋರಿಸಿದ್ರಿ, ಹೀಗ್ ಮಾಡಿದ್ದು ಎಷ್ಟು ಸರಿ ಅಂತ ಜನ ಕಮೆಂಟ್ ಮಾಡ್ತಿದ್ದಾರೆ. ಕನ್ನಡ ಕಿರುತೆರೆಯ ಜನಪ್ರಿಯ ಕರ್ಣ ಧಾರಾವಾಹಿಯ ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ನಿತ್ಯಾಳನ್ನ ಮದುವೆ ಆಗ್ತಿರುವಂತ ಕರ್ಣನನ್ನ ಕಣ್ಣೀರಿಟ್ಟಿರುವಂತ ನಿಧಿಯನ್ನ ನೋಡಿ ನೊಂದ್ಕೊಂಡಿರುವಂತ ವೀಕ್ಷಕರು ನಮ್ಮ ಫೀಲಿಂಗ್ಗೆ ಬೆಲೆ ಕೊಡದಂತ ಮೇಲೆ ನಾವು ಸೀರಿಯಲ್ ಅನ್ನ ನೋಡಲ್ಲ ಅಂತಿದ್ದಾರೆ. ಹೌದು, zee kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಜನಪ್ರಿಯ ಧಾರಾವಾಹಿ ಕರ್ಣ ಸದ್ಯ ಹೊಸ ಪ್ರೋಮೋ ರಿಲೀಸ್ ಆಗಿದ್ದು ದೊಡ್ಡದಾದಂತಹ ತಿರುವು ಸಿಕ್ಕಿದೆ. ನಿಧಿಯನ್ನ ಮದುವೆಯಾಗುವಂತ ಕನಸು ಕಂಡಿದ್ದಂತ ಕರ್ಣ ಕೊನೆಗೆ ತಾಳಿ ಕಟ್ಟಿದ್ದು ನಿತ್ಯಾಗೆ, ನಿಧಿಗೆ ಕಣ್ಣೀರು ಮಾತ್ರ. ಈ ಮಹಾ ತಿರುವು ನೋಡಿ ವೀಕ್ಷಕರು ಸಿಡಿಮಿಡಿಗೊಂಡಿದ್ದಾರೆ. ಇನ್ನು ಮುಂದೆ ಸೀರಿಯಲ್ ನೋಡೋದೇ ಇಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ಬಂದಿರುವಂತಹ ಕಮೆಂಟ್ಗಳಿಗೆ ಏನ್ ಗೊತ್ತಾ, ನಿತ್ಯ ಜೊತೆ ಮದುವೆ ಮಾಡಿಸೋದು ಆದ್ರೆ ನಿಧಿ ಮತ್ತು ಕರ್ಣ ಲವ್ ಟ್ರ್ಯಾಕ್ ಅನ್ನ ಯಾಕೆ ತೋರಿಸ್ಬೇಕಿತ್ತು? ಹೀಗಾದ್ರೆ ಕರ್ಣ ಸೀರಿಯಲ್ ಅನ್ನ ನಾವು ಬಿಲ್ಕುಲ್ ನೋಡಲ್ಲ. ನಂಬರ್ ಒನ್ ಸೀರಿಯಲ್ ಹಳ್ಳ ಹಿಡಿದು ಹೋಯ್ತು, ಇನ್ಮೇಲೆ ನಾವು ಈ ಸೀರಿಯಲ್ ನೋಡಲ್ಲ, ಗುಡ್ ಬೈ ಕರ್ಣ. ನಿಧಿಗೋಸ್ಕರ ಸೀರಿಯಲ್ ನೋಡ್ತಾ ಇದ್ವಿ, ಸೀರಿಯಲ್ಲೇ ಎಕ್ಕುಟ್ಟೋಯ್ತು, ನಾನ್ ನೋಡ್ತಿದ್ದೆ ಇದೊಂದು ಸೀರಿಯಲ್ ಅಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ಸೀರಿಯಲ್ ನೋಡಿದ್ಮೇಲೆ ಅಂದ್ರೆ ಈ ಪ್ರೋಮೋ ನೋಡಿದ್ಮೇಲೆ ಇನ್ನು ಮುಂದೆ ಝೀರೋ ಟಿ ಆರ್ ಪಿ ಬರುತ್ತೆ ಅನ್ನುವಂತ ಒಂದಷ್ಟು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. Nidhi is the heart of the promo. ಅವಳ ನೋವು, ಪ್ರೀತಿ, ತ್ಯಾಗ ಎಲ್ಲವೂ ಹೃದಯ ಮುಟ್ಟುತ್ತೆ. ಕರ್ಣನ ಕಣ್ಣಲ್ಲಿ ಕಾಣುವಂತ ಆಘಾತವೇ ಸಾಕು. ಈ ರೀತಿ ಯಾಕೆ ತೋರಿಸ್ಬೇಕಿತ್ತು? ತೇಜಸ್ ಕೂಡ ನಿತ್ಯಾಳನ್ನ ಬಿಟ್ಟು ಹೋದ, ನಿತ್ಯ ಪ್ರೆಗ್ನೆಂಟ್ ಕೂಡ ಹೌದು. ಇನ್ನು ಮುಂದೆ ಕತೆ ಯಾವ ರೀತಿ ಸಾಗುತ್ತೆ ಅಥವಾ ನಿರ್ದೇಶಕರು ಏನಾದರೂ ಟ್ವಿಸ್ಟ್ಗಳನ್ನ ಕೊಡ್ತಾರಾ ಅಂತ ಜನ ಕಾಯ್ತಾ ಇದ್ದಾರೆ. ಇದಕ್ಕೆ ಕಾರಣ ಕೂಡ ಇದೆ. ಯಾಕಂತಂದ್ರೆ ಒಂದಷ್ಟು ಅಭಿಮಾನಿಗಳ ಬಳಗ ಆಯ್ತು ನಿತ್ಯ ಹಾಗೆ ಕರ್ಣ ಮದುವೆ ಆಗಬೇಕು ಅನ್ನುವಂಥದ್ದು. ಹೌದು, ನಿತ್ಯ ಹಾಗೆ ಕರ್ಣ ಒಳ್ಳೆ ಪೇರನ್ನ ಒಂದಷ್ಟು ಆಡಿಯನ್ಸ್ಗಳು ಕೂಡ ಇತ್ತು. ಸೊ ಈಗ ಅವರಿಗೆ ಇದು ಸಿಕ್ಕಾಪಟ್ಟೆ ಖುಷಿ ತಂದ್ಕೊಟ್ಟಿದೆ. ಹಾಗಾದ್ರೆ ಮುಂದೆ ಕರ್ಣ ನಿತ್ಯಾಳಿಗೆ ಹುಟ್ಟುವಂತ ಮಗುವಿನ ಬಗ್ಗೆ ಏನ್ ಯೋಚನೆ ಮಾಡ್ತಾನೆ? ಕರ್ಣ ನಿಜವಾಗ್ಲೂ ತಾಳಿ ಕಟ್ಟಿದ್ನ ಅಥವಾ ಇದು ಕನಸು? ಯಾರಾದ್ರೂ ಈ ಕನಸನ್ನ ಕಾಣ್ತಾ ಇದ್ದಾರಾ? ನಿತ್ಯಾಳೋ ಅಥವಾ ನಿಧಿನೋ ಯಾರದಾದ್ರೂ ಕನಸನ್ನ ಕಾಣ್ತಾ ಇದ್ದಾರಾ? ಮುಂದೆ ನಿಧಿ ಜೀವನ ಏನ್ ಗತಿ? ತೇಜಸ್ ಈ ರೀತಿ ಯಾಕೆ ಮಾಡಿ ಓಡ್ ಹೋದ? ಇವೆಲ್ಲದ್ರ ಬಗ್ಗೆ ಹತ್ತು ಹಲವು ಪ್ರಶ್ನೆಗಳು ಕಾಡ್ತಾ ಇದೆ. ಇದೆಲ್ಲದಕ್ಕೂ ಉತ್ತರ ಸೀರಿಯಲ್ ನಾವು ನೋಡ್ಲೇಬೇಕು. ಸೊ ನಿಮಗೇನ್ ಅನ್ಸುತ್ತೆ, ನಿತ್ಯ ಕರ್ಣ ಮದುವೆ ಆಗ್ತಾರಾ ಅಥವಾ ನಿಧಿ ಕರ್ಣ ಮದುವೆ ಆಗ್ತಾರಾ? ಮುಂದೆ ಕತೆ ಯಾವ ರೀತಿ ಸಾಗುತ್ತೆ? ಇನ್ನು ಮುಂದೆ ಕರ್ಣ ಹಾಗೆ ನಿತ್ಯ ಒಂದಾದ್ರೆ ನೀವು ಸೀರಿಯಲ್ ಅನ್ನ ನೋಡ್ತೀರಾ? ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ತಿಳಿಸಿ.